ನೀವೆಲ್ಲ ಎಂತ ನಾಯಕ್ರಿ? ನಿಮ್ಗೆ ಅಣ್ಣ ರಾಜ್ಕುಮಾರ್ ಅವರೇ ಬರ್ಬೇಕಾ ನಿಮ್ಗೆ ನಾಯಕತ್ವ ವಹಿಸ್ಕೊಳ್ಳೋಕೆ? ನಿಮ್ಗೆ ವಿಷ್ಣುವರ್ಧನ್ ಅಣ್ಣವರೇ ಬರ್ಬೇಕಾ ನಾಯಕತ್ವ ವಹಿಸ್ಕೊಳ್ಳೋಕೆ? ಯಾಕೆ ನಿಮ್ಮಲ್ಲಿ ನಾಯಕತ್ವದ ಗುಣ ಇಲ್ವಾ? ದೊಡ್ಡ ದೊಡ್ಡ ಸ್ಟಾರ್ ಅಂತೀರಾ. ಇಪ್ಪತ್ತೇಳನೇ ತಾರೀಕು ನಿಮ್ಮನ್ನ ಎದುರಿಸಕ್ಕೆ ಕರವೇ ಮಹಿಳಾ ಘಟಕ ಬರ್ತಾ ಇದೆ. ನೀವು ತಾಕತ್ತಿದ್ರೆ ನಮ್ಮನ್ನ ಎದುರಿಸಿ ಸ್ವಾಮಿ. ಇನ್ನೇನ್ ತಮಿಳ್ನಾಡಲ್ಲಿ ಹೋಗಿ ನೀವು ಕನ್ನಡ ಭಾಷೆನ ಬಳಸಿ ಅಂತ ಹೇಳಕ್ಕಾಗುತ್ತಾ? ಎಂತ ಅಯೋಗ್ಯರಿ ನೀವು. ನಮಸ್ಕಾರ ಸ್ನೇಹಿತರೆ, ನಾನು ಶ್ವೇತಾ ಮೋಹನ್ ಗೌಡ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಮಹಿಳಾ ಉಪಾಧ್ಯಕ್ಷರು. ಸ್ನೇಹಿತರೆ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು, ಈ ನಾಡು ಕಂಡಂತಹ ಧೀಮಂತ ನಾಯಕರು, ರಾಜ್ಯಾಧ್ಯಕ್ಷರಾದ ಅಣ್ಣ ಟಿ ಎ ನಾರಾಯಣಗೌಡರು ನವೆಂಬರ್ ತಿಂಗಳಲ್ಲಿ ಎಲ್ಲಾ ಅಂಗಡಿ ಮುಂಗಟ್ಟುಗಳಿಗೂ ಹಾಗೂ ವ್ಯಾಪಾರಸ್ಥರಿಗೂ ಒಂದು ಗಟ್ಟಿ ಧ್ವನಿಯಲ್ಲಿ ಒಂದು ಕರೆಯನ್ನ ನೀಡ್ತಾರೆ. ಅದು ಏನಂದ್ರೆ, ಕರ್ನಾಟಕದ ಎಲ್ಲಾ ಅಂಗಡಿ ಮುಂಗಟ್ಟುಗಳ ನಾಮಫಲಕದಲ್ಲಿ ಕಡ್ಡಾಯವಾಗಿ ಅರವತ್ತೈದರಿಂದ ಎಪ್ಪತ್ತು ಭಾಗದಷ್ಟು ಕನ್ನಡ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಇರಬೇಕು ಅಂತ. ಇದಕ್ಕೆ ಸಾಕಷ್ಟು ಜನರು ಇದಕ್ಕೆ ತಲೆಬಾಗಿ ತಮ್ಮ ನಾಮಫಲಕದಲ್ಲಿ ಕನ್ನಡವನ್ನ ಬಳಸಿದ್ದಾರೆ. ಆದ್ರೆ ಇನ್ನೊಂದಷ್ಟು ದುರ್ವರ್ತನೆಯ, ದುರಾಡಳಿತ ಹಾಗೂ ದುರಾಂಕಾರದ ಪರಮಾವಧಿಯನ್ನು ತಲುಪಿರುವಂತ ಒಂದಷ್ಟು ಮುಟ್ಟಾಳರು ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅಂತ ಮುಟ್ಟಾಳರು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣ ಗೌಡ್ರ ಮೇಲೆ ಒಂದು ಕೇಸನ್ನ ದಾಖಲೆ ಮಾಡ್ತಾರೆ. ಅಲ್ಲ ಸ್ವಾಮಿ, ನೀವೇನು ಅಯೋಗ್ಯರ? ಕರ್ನಾಟಕ ನಾಡಲ್ಲಿ ಇತ್ಕೊಂಡು ಕನ್ನಡ ಭಾಷೆಯನ್ನ ಬಳಸ್ರಿ ಅಂದ್ರೆ ಇನ್ನೇನ್ ತಮಿಳ್ನಾಡಲ್ಲಿ ಹೋಗಿ ನೀವು ಕನ್ನಡ ಭಾಷೆಯನ್ನ ಬಳಸಿ ಅಂತ ಹೇಳಕ್ಕಾಗುತ್ತಾ? ಎಂತ ಅಯೋಗ್ಯರಿ ನೀವು? ಇವತ್ತು ಕನ್ನಡಿಗರು ವಿಶಾಲ ಹೃದಯದವರು ಅಂತೇಳಿ ನೀವ್ ಏನ್ ಹೇಳಿದ್ರು ಮಾಡಿಸ್ಕೋತೀವಿ ಅಂತ ಅನ್ಕೊಂಡಿದ್ದೀರಾ? ಅದೆಲ್ಲ ಇನ್ ಮುಂದೆ ಸಾಕ್ ಸಾಗಲ್ಲ. ಯಾಕಂದ್ರೆ ಈ ನಾಡನ್ನ ಕಾಯ್ತಾ ಇರೋರು ಅಣ್ಣ ಟಿ ಎ ನಾರಾಯಣಗೌಡರು, ಜೊತೆಗೆ ಕರವೇ ಪಡೆ ಇದೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ಆಟಗಳು ನಡೆಯಲ್ಲ. ಈ ಒಂದು ಹೋರಾಟಕ್ಕೆ ಮಹಿಳೆಯರು ಸಜ್ಜಾಗ್ತಾ ಇದೀವಿ. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಅವರ ನೆತ್ತರು ಹರಿದಂತಹ ನಾಡಲ್ಲಿ ಇದೇ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಅವರ ಇತಿಹಾಸವನ್ನು ತಿಳಿದಂತ ಕಿತ್ತೂರು ರಾಣಿ ಚೆನ್ನಮ್ಮಂದಿರಿದ್ದೀವಿ, ಒನಕೆ ಓಬವ್ವಂದಿರಿದ್ದೀವಿ. ನಾವೆಲ್ಲ ಅವತ್ತು ಇಪ್ಪತ್ತೇಳನೇ ತಾರೀಕು ಇಡೀ ಕರವೆಯ ಮಹಿಳಾ ಘಟಕ ಈ ಹೋರಾಟದ ಮುಂದಾಳತ್ವವನ್ನು ತಗೊಂಡು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ವಿ. ಅವತ್ತು ಯಾರ್ಯಾರೆಲ್ಲ ಈ ದುರಾಡಳಿತ ದುರ್ವರ್ತನೆ ತೋರಿಸ್ತಾ ಇದ್ದೀರಲ್ಲ, ಮಹಿಳೆಯರು ನಿಮ್ಗೆ ತಾಕತ್ತನ್ನ ಹಾಕ್ತಾ ಇದೀವಿ, ಮಹಿಳೆಯರು ನಿಮ್ಗೊಂದು ಚಾಲೆಂಜ್ ನ ಕೊಡ್ತಾ ಇದೀವಿ. ಏನಂದ್ರೆ, ನೋಡೋಣ ನಿಮ್ ನಿಜವಾಗಿಯೂ ತಾಕತ್ತಿದ್ರೆ ಇಪ್ಪತ್ತೇಳನೇ ತಾರೀಕು ನಿಮ್ಮನ್ನ ಎದುರಿಸಕ್ಕೆ ಕರವೇ ಮಹಿಳಾ ಘಟಕ ಬರ್ತಾ ಇದೆ. ನೀವು ತಾಕತ್ತಿದ್ರೆ ನಮ್ಮನ್ನ ಎದುರಿಸಿ ಸ್ವಾಮಿ. ಯಾರಿಗ್ರಿ ಕೇಸ್ಗಳು ಕೋರ್ಟು ಅಂತ ಎದುರಿಸ್ತಾ ಇದ್ದೀರಾ? ಹತ್ತು ಕೇಸ್ ಇದೆ ಈಗ ನನ್ನ ಮೇಲೆ, ಮೂರ್ನಾಲ್ಕು ಕೇಸ್ ಇದೆ. ಇನ್ನೊಂದು ಹತ್ತು ಕೇಸ್ ಹಾಕಿದ್ರೆ ಇಲ್ಲಿ ಯಾರು ಅಂಜಲ್ಲ, ಅಳಕಲ್ಲ. ನಮ್ಮ ನಾಯಕರು ನಮ್ನೆಲ್ಲ ಆ ತರ ಸಿಂಹಗಳಾಗಿ ಸಾಕಿದ್ದಾರೆ. ಇಂಥ ಕೇಸ್ಗಳಿಗೆಲ್ಲ ನಾವು ಅಳ್ಕೋದಿಲ್ಲ. ಈ ನಾಡು, ಈ ನುಡಿ, ಈ ವಿಚಾರವಾಗಿ ನಮ್ಮ ಮೇಲೆ ನೂರ್ ಕೇಸ್ ಹಾಕಿದ್ರು ನಾವ್ ಯಾವುದೇ ಕಾರಣಕ್ಕೂ ನಾವು ಅಳಕಲ್ಲ. ಹಾಗೆ ನಾನು ಈ ನಾಡಲ್ಲಿ ಇನ್ನೊಂದಷ್ಟು ವರ್ಗದವರಿದ್ದಾರೆ, ಅದರಲ್ಲಿ ಮುಖ್ಯವಾಗಿ ಚಿತ್ರರಂಗದವರು. ಅಲ್ಲ ಸ್ವಾಮಿ, ನೀವು ಅಲ್ಲೆಲ್ಲೋ ಕುತ್ಕೊಂಡು ಒಂದು ಟ್ವಿಟ್ಟರ್ ಹಾಕ್ಬಿಟ್ರೆ ಸಾಕ?
ಸಿನಿಮಾದಲ್ಲಿ ಮಾತ್ರ ದೊಡ್ಡ ದೊಡ್ಡ ಹೀರೋಗಳ ತರ ಫೈಟ್ ಮಾಡ್ಕೊಂಡು ನಿಮ್ ಹಿಂದೆ ಹಿಂಬಾಲಕರನ್ನ ಹಾಕೊಂಡು ಬಂದು ಅಲ್ಲೂ ಕೂಡ ನಿಮ್ಮ ಟಿಕೆಟ್ ತಗೊಂಡು ನಿಮ್ ಸಿನಿಮಾ ನೋಡೋದು ಕನ್ನಡಿಗರೇ, ಆಯ್ತಾ? ಇನ್ಯಾರು ಬರೋದಿಲ್ಲ ಈ ನಾಡಲ್ಲಿ. ಅಂತದ್ರಲ್ಲಿ ಇಷ್ಟೆಲ್ಲಾ ನೀವು ಕನ್ನಡಿಗರಿಂದ ನೀವು ಲಾಭ ಪಡ್ಕೊಂಡು ಈ ನಾಡಲ್ಲಿ ಚಲನಚಿತ್ರಗಳನ್ನ ಮಾಡಿ ಇವತ್ತು ಇಂಥ ಗಂಭೀರವಾದ ವಿಚಾರಕ್ಕೆ ನೀವ್ ಯಾರು ಬೀದಿಗಿಳಿದು ಹೋರಾಟ ಮಾಡ್ತಿಲ್ಲ ಅಂದ್ರೆ ನೀವೆಲ್ಲ ಎಂತ ನಾಯಕ್ರಿ? ನಿಮ್ಗೆ ಅಣ್ಣ ರಾಜ್ಕುಮಾರ್ ಅವರೇ ಬರ್ಬೇಕಾ ನಿಮ್ಗೆ ನಾಯಕತ್ವ ವಹಿಸ್ಕೊಳ್ಳೋಕೆ? ನಿಮ್ಗೆ ವಿಷ್ಣುವರ್ಧನ್ ಅಣ್ಣವರೇ ಬರ್ಬೇಕಾ ನಾಯಕತ್ವ ವಹಿಸ್ಕೊಳ್ಳೋಕೆ? ಯಾಕೆ ನಿಮ್ಮಲ್ಲಿ ನಾಯಕತ್ವದ ಗುಣ ಇಲ್ವಾ? ದೊಡ್ಡ ದೊಡ್ಡ ಸ್ಟಾರ್ ಅಂತೀರಾ, ಬಾಕ್ಸ್ ಆಫೀಸ್ ನ ಕೊಳ್ಳೆ ಹೊಡಿತಾ ಇದೀವಿ ಅಂತೀರಾ. ನಿಮ್ಗೆ ಇಂಥ ಒಂದು ವಿಚಾರದಲ್ಲಿ ಬಂದು ಸಮಯನ ವ್ಯರ್ಥ ಮಾಡಿ ಈ ನಾಡು ನುಡಿಗೋಸ್ಕರ ಕನ್ನಡಿಗರನ್ನೆಲ್ಲ ಒಂದ್ಗೂಡಿಸ್ಕೊಂಡು ನಾಯಕತ್ವ ತಗೊಂಡು ಒಂದು ಬೀದಿಗಿಳಿದು ಹೋರಾಟ ಮಾಡಕ್ಕಾಗಲ್ವೇನ್ರಿ? ನಿಮ್ಮಂತವರೆಲ್ಲ ಈ ನಾಡಲ್ಲಿ ಫಸ್ಟ್ ನಿಮ್ಮನ್ನ ಈ ನಾಡಿಂದ ಗಡಿಪಾರ್ ಮಾಡ್ಬೇಕು. ಆವಾಗ ಅನ್ಯ ಭಾಷಿಕರಾಗಿರ್ಬೋದು, ಬೇರೆ ಜನಗಳು ಎಚ್ಚೆತ್ಕೊಳ್ತಾರೆ. ನೀವುಗಳು ಮಾತ್ರ ಸೇಫ್ ಆಗಿ ನಿಮ್ ಮನೆಗಳಲ್ಲಿ ಇರ್ಬೇಕು. ಕರ್ನಾಟಕ ರಕ್ಷಣೆ ಗುತ್ತಿಗೆ ಕೊಟ್ಬಿಟ್ಟಿದ್ದೀರಾ. ಏನೇ ಹೋರಾಟ ಆದ್ರೂ ಅಣ್ಣ ನಾರಾಯಣ್ ಗೌಡ್ರು ಇದಾರೆ, ಅವರ ಕರವೇ ಪಡೆ ಇದೆ, ನಾವು ಮಾತ್ರ ಬೀದಿಗಿಳಿಬೇಕು, ಹೋರಾಟ ಮಾಡ್ಬೇಕು, ಕೇಸ್ ಹಾಕಿಸ್ಕೊಳ್ಬೇಕು, ಕೋರ್ಟ್ ಅಲ್ಲಿ ಕಟ್ಕಟ್ಟೆಯಲ್ಲಿ ನಾವು ನಿಂತ್ಕೋಬೇಕು. ನೀವು ಮಾತ್ರ ದುಡ್ಡು ಮಾಡ್ಕೊಂಡು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮಾಡ್ಕೊಂಡು ಆರಾಮಾಗಿ ಮಕ್ಕಳು ಮೊಮ್ಮಕ್ಕಳು ಜೊತೆ ಇರ್ತೀರಾ ಸ್ವಾಮಿ. ಮುಂದಿನ ಪೀಳಿಗೆ ಕನ್ನಡ ಇಲ್ದಂಗಾಗುತ್ತೆ. ಈಗಾಗ್ಲೇ I T B T ಕಂಪ್ನಿಗಳಲ್ಲಿ ಏನಾದ್ರು ಕನ್ನಡಿಗರು ಕೆಲಸ ಮಾಡ್ತಿದ್ರೆ ಅದಕ್ಕೆ ಕಾರಣ ಅಣ್ಣ ಟಿ ಎ ನಾರಾಯಣಗೌಡ್ರು. ಇಲ್ಲ ಅಂದ್ರೆ ಕನ್ನಡಿಗರನ್ನ ಇದೇ I T B T ಕಂಪ್ನಿಗಳಲ್ಲಿ bathroom ತೊಳೆಯಕ್ ಇಟ್ಕೊಂಡ್ಬಿಡ್ತಾರೆ. ಎಚ್ಚರಗೊಳಿಸಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೂ ಕನ್ನಡ ಉಳಿಬೇಕಂದ್ರೆ ನೀವೆಲ್ಲರೂ ನಮ್ ಜೊತೆ ಬಂದು ಕೈ ಜೋಡಿಸಿ ಈ ಒಂದು ಕನ್ನಡ ನಾಮಫಲಕ ಅಭಿಯಾನನ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ನಮಸ್ಕಾರ.